ನಮಸ್ಕಾರ, ನೀವು ನೋಡ್ತಾ ಇದ್ರ ಶ್ರೀ Marikamba Digital Tv, ನಾನ್ ಶ್ವೇತಾ ಶೇಟ್. ಮೈಸೂರು ರಂಗಾಯಣದ ನಿಕಟಪೂರ್ವ ಅಧ್ಯಕ್ಷ ಅಡ್ಡಂಡ ಕಾರ್ಯಪ್ಪ ರಚಿಸಿ ನಿರ್ದೇಶಿಸಿರುವ ಸತ್ಯವನ್ನೇ ಹೇಳುತ್ತೇನೆ ನಾಟಕ ಪ್ರದರ್ಶನವನ್ನು ಜೀವನ್ಮುಖಿ ಹಾಗೂ ನಾವು ನೀವು ಬಳಗದ ಆಶ್ರಯದಲ್ಲಿ ಶಿರಸಿಯ ಜನರಿಗೆ ಗಣರಾಜ್ಯೋತ್ಸವದ ವಿಶೇಷ ಕೊಡುಗೆಯಾಗಿ ಜನವರಿ ಇಪ್ಪತ್ತಾರರಂದು ಸಂಜೆ ಆರು ಗಂಟೆಗೆ ನಗರದ ನೆಮ್ಮದಿ ಆವರಣ ರಂಗಧಾಮದಲ್ಲಿ ಆಯೋಜಿಸಲಾಗಿದೆ ಎಂದು ರಂಗ ನಿರ್ದೇಶಕ ರಮಾನಂದ ಐನೈಕ್ಯ ಹೇಳಿದರು.
ಇವರು ಶುಕ್ರವಾರ ನಗರದ ನೆಮ್ಮದಿ ಕುಟೀರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿ, ಅಡ್ಡಂಡ ಕಾರ್ಯಪ್ಪನವರ ಸತ್ಯವನ್ನೇ ಹೇಳುತ್ತೇನೆ ನಾಟಕ ಅದ್ಭುತವಾಗಿದ್ದು, ಯಾವ ಸಿನಿಮಾಗೂ ಕಡಿಮೆ ಇಲ್ಲದಂತೆ ನಾಟಕವನ್ನು ರೂಪಿಸಿದ್ದಾರೆ. ರಂಗಭೂಮಿಯನ್ನು ರಾಷ್ಟ್ರೀಯವಾದ ಮತ್ತು ಹಿಂದುತ್ವಕ್ಕೆ ಅತ್ಯಂತ ಪರಿಣಾಮಕಾರಿಯಾಗಿ ಬಳಸುತ್ತಿದ್ದಾರೆ. ಈ ತರ ಯೋಚಿಸಿದವರು, ಅನುಷ್ಠಾನ ಮಾಡಿದವರು ಬಲಪಂಡಿತ ವಲಯದಲ್ಲಿ ಬಹಳ ಕಡಿಮೆ. ಈ ನಾಟಕಕ್ಕಾಗಿ ಮಾಡಿರುವ ಸಂಶೋಧನೆಗಾಗಿ ಮತ್ತು ಸೃಜನಶೀಲತೆಗಾಗಿ ಕಾರ್ಯಪ್ಪನವರನ್ನು ಅಭಿನಂದಿಸಬೇಕಾಗಿದೆ. ನೆಹರು, ಸುಭಾಷ್, ಅಂಬೇಡ್ಕರ್, ಪಟೇಲ್, ಸಾವರ್ಕರ್ ಪಾತ್ರಗಳು ಅಮೋಘವಾಗಿ ಮೂಡಿಬಂದಿದೆ ಎಂದರು.
ಪ್ರದರ್ಶನವನ್ನು ಇಪ್ಪತ್ತಾರಕ್ಕೆ ಇಟ್ಕೊಂಡಿದ್ದೇವೆ. ಇದನ್ನ ಇದರ ರಚನೆ ಮತ್ತು ನಿರ್ದೇಶನ ಅಡ್ಡಂಡ ಕಾರ್ಯಪ್ಪ ಅಂತ ರಂಗಾಯಣದ ಮಾಜಿ ನಿರ್ದೇಶಕರಾಗಿದ್ದರು, ಕೊಡವ ಸಾಹಿತ್ಯ ಅಕಾಡೆಮಿ ಮಾಜಿ ಅಧ್ಯಕ್ಷರಾಗಿದ್ದರು. ಅವರು ಈ ಹಿಂದೆ ಟಿಪ್ಪುವಿನ ನಿಜ ಕನಸುಗಳು, ಕರಿನೀರು ಮುಂತಾದ ನಾಟಕಗಳನ್ನು ಮಾಡಿ ತುಂಬ ಪ್ರಸಿದ್ಧರೂ ಆಗಿದ್ದಾರೆ, ಕಾಂಟ್ರವರ್ಷಿಯಲ್ ವ್ಯಕ್ತಿಯೂ ಕೂಡ. ಈ ವರ್ಷ ಅವರು ಈ ಸತ್ಯವನ್ನೇ ಹೇಳುತ್ತೇನೆ ಅನ್ನುವಂಥ ಒಂದು ನಾಟಕವನ್ನು ರಚಿಸಿ ನಿರ್ದೇಶನ ಮಾಡಿದ್ದಾರೆ.
ಹಳ್ಳಿಯ ಪ್ರಾಮಾಣಿಕ ರೈತನೊಬ್ಬ ನ್ಯಾಯಾಧೀಶ, ಮಹಿಳೆಯೊಬ್ಬಳು ನ್ಯಾಯವಾದಿ ಈ ನ್ಯಾಯಾಲಯದ ಸಮನ್ಸ್ಗೆ ತಲೆಬಾಗಿ ಮಹಾತ್ಮ ಗಾಂಧಿ, ಡಾಕ್ಟರ್ ಅಂಬೇಡ್ಕರ್, ಜವಾಹರ್ಲಾಲ್ ನೆಹರು, ಸಾವರ್ಕರ್, ಸುಭಾಷ್ ಚಂದ್ರ ಬೋಸ್, ವಲ್ಲಭಭಾಯಿ ಪಟೇಲ್ ನ್ಯಾಯಾಲಯಕ್ಕೆ ಬಂದು ತಮ್ಮ ಅಂತರಂಗದ ಮಾತುಗಳನ್ನಾಡುತ್ತಾರೆ. ಕಳೆದ ಅರವತ್ತರಿಂದ ಎಪ್ಪತ್ತು ವರ್ಷಗಳಿಂದ ಬಚ್ಚಿಟ್ಟಿದ್ದ ಸುಳ್ಳಿನ ಪರದೆ ಸರಿದು ಸತ್ಯದ ಅನಾವರಣವಾಗುತ್ತದೆ. ಕನ್ನಡ ರಂಗಭೂಮಿ ಇತಿಹಾಸದಲ್ಲೇ ಯಾರೂ ಮಾಡದ ವಿಶೇಷ ಪ್ರಯತ್ನ, ಪ್ರತಿಯೊಬ್ಬ ಭಾರತೀಯನೂ ಮಾಡಲೇಬೇಕಾದ ನಾಟಕ ಇದಾಗಿದೆ ಎಂದರು.
ಇದರದ್ದು ಈ ನಾಟಕದ ಜಿಸ್ಟ್ ಏನಂದ್ರೆ, ಒಂದು ಆತ್ಮಸಾಕ್ಷಿ ನ್ಯಾಯಾಲಯ ನಾಟಕದಲ್ಲಿ ಪ್ರಾರಂಭ ಆಗ್ತದೆ. ಒಬ್ಬ ಹಳ್ಳಿಯ ರೈತ ಅದರ ನ್ಯಾಯಾಧೀಶ.
ಒಬ್ಬ ಅಮಾಯಕ ಮಹಿಳೆ ನ್ಯಾಯವಾದಿ ವಕೀಲೆಯಾಗಿರ್ತಾರೆ. ಅವರು ಇತಿಹಾಸದ ನಮ್ಮ ಸ್ವಾತಂತ್ರ್ಯ ಸಂಗ್ರಾಮ ಮತ್ತು ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ಐದು ಜನರಿಗೆ ಸಮನ್ಸ್ ನೀಡ್ತಾರೆ. ಗಾಂಧಿ, ಪಟೇಲ್, ಸುಭಾಷ್ ಚಂದ್ರ ಬೋಸ್, ನೆಹರು ಇತ್ಯಾದಿ ಐದು ಜನರಿಗೆ ಸಮನ್ಸ್ ನೀಡಿ ಅವರು ಆ ಕೋರ್ಟಿಗೆ ಬರ್ತಾರೆ. ಕೋರ್ಟಿಗೆ ಬಂದ ಮೇಲೆ ಒಂದು ಕಂಡೀಷನ್ ಆಗ್ತದೆ ಕೋರ್ಟಲ್ಲಿ, ಇದು ಆತ್ಮಸಾಕ್ಷಿ ನ್ಯಾಯಾಲಯ ಆದ್ರಿಂದ ಯಾರು ಸುಳ್ಳು ಹೇಳಲಿಕ್ಕಿಲ್ಲ, ಸತ್ಯವನ್ನೇ ಹೇಳಬೇಕು ಅಂತ. ಆ ಸತ್ಯವನ್ನ ಹೇಳುವ ಭರಾಟೆಯಲ್ಲಿ ವಾದ ವಿವಾದಗಳು ತುಂಬಾ ಸ್ವಾರಸ್ಯಕರವಾದದ್ದು. ಅದನ್ನ ಜನ ನೋಡಿ ಎಂಜಾಯ್ ಮಾಡಬೇಕು. ಇದರೊಳಗೆ ಇಷ್ಟೇ ಇದ್ದಿದ್ದು. ಕಾರ್ಯಪ್ಪನವರು ಅವರೇ ಹೇಳ್ಕೊಂಡಾಗೆ ಒಂದು ಹದಿನಾಲ್ಕು ಇತಿಹಾಸದ ಗ್ರಂಥ ಮತ್ತೆ ಬೇ ಇಲ್ಲಿ ಬರುವಂಥ ಮಹನೀಯರ ಜೀವನ ಚರಿತ್ರೆಯನ್ನು ಅಧ್ಯಯನ ಮಾಡಿ ಅವ್ರು ಏನು ಹೇಳ್ಕೊಂಡಿದ್ದಾರೋ ಅದನ್ನ ಅವರ ಬಾಯಲ್ಲಿ ಹೇಳಿಸ್ತಾ ಇದ್ದಾರೆ. ಹಾಗಾಗಿ ನಮಗೂ ಕೂಡ ಇದ್ರ ಬಗ್ಗೆ ಕುತೂಹಲ ಇತ್ತು. ಅವರನ್ನ ಕಾಂಟ್ಯಾಕ್ಟ್ ಮಾಡಿದ್ವಿ. ನಂತರ ವೈಶಾಲಿ ಹೆಗಡೆಯವರು, ನಾವು ನೀವು ಬಳಗ, ನಂತರ ನಮ್ಮ ಜೀವನ್ಮುಖಿ. ಇಲ್ಲೊಂದು ಕ್ಲರಿಫಿಕೇಶನ್ ಅಂದರೆ, ನಾವು ಐನ್ ಕೈಯವರೆಲ್ಲ ಬಂದ್ರಿ ಅಂದರೆ ಅಂಕ ಸಂಸಾರ ಅಂತ ಕರೀತಾರೆ. ನಾವು ಜೀವನ್ಮುಖಿ ಸಂಸ್ಥೆಯನ್ನು ಎರಡು ಸಾವಿರದ ಒಂಬತ್ತರಲ್ಲಿ ಒಂದು ತಾಂತ್ರಿಕ ಕಾರಣಗಳಿಗಾಗಿ ಹುಟ್ಟಾಕಿದ್ವಿ. ಎರಡೆರಡು ಸಂಸ್ಥೆಯನ್ನು ನಡೆಸೋದು.
ಕೊಡಗು ರಂಗಭೂಮಿ ಟ್ರಸ್ಟ್ ಪ್ರಸ್ತುತಿಪಡಿಸಿದ ಸತ್ಯವನ್ನೇ ಹೇಳುತ್ತೇನೆ ನಾಟಕವನ್ನು ಅಡ್ಡಂಡ ಕಾರ್ಯಪ್ಪ ರಚನೆ ಮತ್ತು ನಿರ್ದೇಶನ ಮಾಡಿದ್ದಾರೆ. ರವಿ ಮರೂರು ಸಂಗೀತ, ಸುಬ್ರಹ್ಮಣ್ಯ ಮೈಸೂರು ಧ್ವನಿ ವಿನ್ಯಾಸ ಮಾಡಿದ್ದಾರೆ. ಪ್ರವೇಶಧನ ಎರಡ್ನೂರು ರೂಪಾಯಿ ನಿಗದಿ ಮಾಡಲಾಗಿದೆ. ಸಭಾ ಕಾರ್ಯಕ್ರಮಗಳಿಲ್ಲ. ಸರಿಯಾಗಿ ಆರು ಗಂಟೆಗೆ ನಾಟಕ ಪ್ರಾರಂಭಗೊಳ್ಳುತ್ತದೆ. ಅಡ್ಡಂಡ ಕಾರ್ಯಪ್ಪ ನಾಟಕದಲ್ಲಿ ನ್ಯಾಯಾಧೀಶನ ಪಾತ್ರ ವಹಿಸಿದ್ದು, ಇವರ ಪತ್ನಿ ಅನಿತಾ ಕಾರ್ಯಪ್ಪ ನ್ಯಾಯವಾದಿ ಪಾತ್ರ ನಿರ್ವಹಿಸಿದ್ದಾರೆ. ಕೊಡಗಿನ ಪೊನ್ನಂಪೇಟೆಯವರಾದ ಅಡ್ಡಂಡ ಕಾರ್ಯಪ್ಪ ನಿನಾಸಂ ಪದವೀಧರ. ಮೈಸೂರು ರಂಗಾಯಣದ ಮಾಜಿ ಅಧ್ಯಕ್ಷರಾಗಿಯೂ ಕಾರ್ಯನಿರ್ವಹಿಸಿದ್ದಾರೆ. ಟಿಪ್ಪು, ನಿಜ ಕನಸುಗಳು, ಕರಿನೀರು ಮುಂತಾದ ಅನೇಕ ಸ್ವತಂತ್ರ ನಾಟಕ ರಚನೆ ಮಾಡಿದ್ದಾರೆ. ಅನಿತಾ ಕಾರ್ಯಪ್ಪವರು ಕಳೆದ ನಲವತ್ತು ವರ್ಷಗಳಿಂದ ರಂಗಭೂಮಿಯಲ್ಲಿ ಕೆಲಸ ಮಾಡುತ್ತಿದ್ದು, ನಿನಾಸಂ ಪದವೀಧರೆ. ನಟಿ, ನಿರ್ದೇಶಕಿ, ಕನ್ನಡ ಮತ್ತು ಕೊಡವ ರಂಗಭೂಮಿಗಳೆರಡರಲ್ಲೂ ತೊಡಗಿಸಿಕೊಂಡ ಏಕೈಕ ನಟಿಯಾಗಿದ್ದು, ಕರ್ನಾಟಕ ನಾಟಕ ಅಕಾಡೆಮಿಯ ಪ್ರಶಸ್ತಿ ಪುರಸ್ಕೃತರಾಗಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಸುಭಾಷ್ ಚಂದ್ರ ಬೋಸ್ ಕಾರ್ಯಪಡೆಯು ಸಹಕಾರ ನೀಡಿದೆ ಎಂದು ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ವಿಪಿ ಹೆಗಡೆ ವೈಶಾಲಿ, ಉಷಾ ಐನಕೈ, ಸತೀಶ್ ಹೆಗಡೆ ಸಾಮ್ರಾಟ್ ಮುಂತಾದವರು ಉಪಸ್ಥಿತರಿದ್ದರು.
ಹಾಗಾಗಿ ನಾವು ಇನ್ನೂರು ರೂಪಾಯಿ ಟಿಕೆಟನ್ನು ಕೂಡ ಇಟ್ಟಿದ್ದೇವೆ. ಮತ್ತು ಡೊನೇಷನ್ ಅಂತ ಇನ್ನೂರು ಇನ್ನೂರು ಡೊನೇಷನ್ ಅಂತೇನು ನಾವು ಇಟ್ಟಿಲ್ಲ. ಈಗಾಗಲೇ ಸಾಕಷ್ಟು ಜನ ಟಿಕೆಟು ತಗೊಂಡಿದ್ದಾರೆ. ಜನ ಭಾರೀ ಪ್ರಮಾಣದಲ್ಲಿ ಸೇರುವ ನಿರೀಕ್ಷೆ ಇದೆ. ಜೊತೆಗೆ ಈ ನಾಟಕ ಕಾರ್ಯಕ್ರಮದ ಜನನ ಸ್ವಾಗತಿಸೋದು, ಅವರನ್ನು ಕೂಡಿಸೋದು, ಇಂಥ ಎಲ್ಲ ಉಸ್ತುವಾರಿಗಳನ್ನು ಕೂಡ ಸುಖಾಶಿ ಸುಭಾಷ್ ಚಂದ್ರ ಬೋಸ್ ಕಾರ್ಯಪಡೆಯವರು ನಮ್ಮೊಂದಿಗೆ ಆ ವಿಷಯದಲ್ಲಿ ಸಹಕರಿಸ್ತಾ ಇದ್ದಾರೆ.